ಒಂದಿವ್ಸ ಬೆಳಗ್ಗೆ ಗೋದಾವರಿ ಎದ್ದಾಗ ಅವ್ರು ನೋಡ್ತಾರೆ ಕಿಟಕಿ ಗ್ಲಾಸು ಒಡ್ದೋಗಿತ್ತು. ಆಮೇಲೆ ಅಲ್ಮಾರಿ ಓಪನ್ ಆಗಿತ್ತು. ಆಮೇಲೆ ಅವ್ರ ಹತ್ರ ಹೋಗ್ ನೋಡ್ದಾಗ ಮಾನ್ಸಿಯ ಎಲ್ಲ ಚಿನ್ನ ಆಭರಣನೂ ಕಳ್ತನ ಆಗಿತ್ತು. ಅಯ್ಯೋ ದೇವ್ರೆ, ಏನಿದು ಹೀಗಾಗೋಯ್ತಲ್ಲ. ಇವಾಗ ನಾನು ನನ್ ಸೊಸೆ ಬಂದ್ರೆ ಅವಳಿಗೆ ಏನ್ ಉತ್ತರ ಕೊಡ್ಲಿ? ಅಯ್ಯೋ ದೇವ್ರೆ, ನೀವೇ ಇವಾಗ ಏನಾದ್ರೂ ಮಾಯೆ ಮಾಡ್ಬೇಕು. ಆಮೇಲೆ ಗೋದಾವರಿ ತುಂಬಾ ದುಃಖದಿಂದ ದೇವಸ್ಥಾನಕ್ ಹೋಗಿ ಆ ದೇವರತ್ರ ಪ್ರಾರ್ಥನೆ ಮಾಡ್ತಾರೆ. ಗೋದಾವರಿಯ ನಿಜವಾದ ಭಕ್ತಿ ಹಾಗೂ ಪ್ರಾರ್ಥನೆಯಿಂದ ದೇವರು ಅಲ್ಲಿ ಪ್ರಕಟಿಸಿ ಆಮೇಲೆ ಹೇಳ್ತಾರೆ,
ನೀನು ಬೇಜಾರಾಗುವ ಅಗತ್ಯವಿಲ್ಲ ಅಮ್ಮ. ಕಷ್ಟದಲ್ಲಿ ಯಾರು ಸಿಕ್ಕಿಬಿದ್ದಿರ್ತಾರೋ ಅವರಿಗೆ ನಾನು ಸಹಾಯ ಮಾಡ್ತೀನಿ. ತಗೋ, ಇದು ಮಾಂತ್ರಿಕ ಗ್ಲೌಸು. ನೀನು ಆಕರ್ಷಣಾ ಮಂತ್ರವನ್ನು ಹೇಳುವಾಗ ಇದಕ್ಕೆ ಬಂಗಾರವನ್ನು ಆಕರ್ಷಣೆ ಮಾಡೋ ಶಕ್ತಿ ಬಂದುಬಿಡುತ್ತೆ. ಮತ್ತೆ ಕದ್ದೋಗಿರೋ ಎಲ್ಲ ಆಭರಣಗಳು ನಿನ್ನ ಹತ್ರ ಬರುತ್ತೆ.